Hello kids, welcome to K two M English.
ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಕನ್ನಡ ಪುಸ್ತಕವಾದ ತಿಳಿ ಕನ್ನಡ ಈ ಪುಸ್ತಕದಲ್ಲಿನ ಪಾಠ ಎರಡು ಈ ಮಣ್ಣು ನಮ್ಮದು, ಇದು ಪದ್ಯಭಾಗ. ಮೊದಲಿಗೆ ಕವಿ ಪರಿಚಯ. ಆರ್ ಎನ್ ಜೈಗೋಪಾಲ್, ಜನನ ಹದಿನೇಳು ಎಂಟು ಹತ್ತೊಂಬತ್ತು ನೂರ ಮೂವತ್ತೈದು. ಓಕೆ, ಇವರ ತಂದೆ ಆರ್ ಎನ್ ನಾಗೇಂದ್ರ, ತಾಯಿ ರತ್ನಮ್ಮ. ಜನ್ಮಸ್ಥಳ ಮೈಸೂರು. ಇವರಿಗೆ ದೊರಕಿರುವ ಪ್ರಶಸ್ತಿಗಳು ರಾಜ್ಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕಲೆ ಮಾಮಣಿ ಪ್ರಶಸ್ತಿ. ಈಗ ಅಭ್ಯಾಸ. ಮೊದಲನೇ ಮುಖ್ಯ ಪ್ರಶ್ನೆ, ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ಉತ್ತರ, ನೀರು ಹರಿಯುವಾಗ ಕಲಕಲ ಧ್ವನಿ ಉಂಟಾಗುತ್ತದೆ. ಪ್ರಶ್ನೆ ಎರಡು, ಈ ನಾಡಿನ ಹೃದಯವು ಯಾರ ಸನ್ನಿಧಾನವಾಗಿದೆ? ಉತ್ತರ, ಈ ನಾಡಿನ ಹೃದಯವು ದೈವ ಸನ್ನಿಧಾನವಾಗಿದೆ. ಪ್ರಶ್ನೆ ಮೂರು, ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ಅಜಂತ, ಎಲ್ಲೋರ, ಹಳೆಬೀಡು, ಬೇಲೂರು ಇವು ಕಲೆಯ ಆಗರಗಳಾಗಿವೆ. ಪ್ರಶ್ನೆ ನಾಲ್ಕು, ತಂಗಾಳಿಗೆ ಯಾವುದು ತಲೆದೂಗುತ್ತದೆ? ಉತ್ತರ, ತಂಗಾಳಿಗೆ ಪೈರಿನ ಹಾಡು ತಲೆದೂಗುತ್ತದೆ. ಪ್ರಶ್ನೆ ಐದು, ಯಾವ ಯಾವ ಧರ್ಮಗಳು ಭಾರತದಲ್ಲಿವೆ? ಉತ್ತರ, ಹಿಂದೂ, ಬುದ್ಧ, ಜೈನ, ಕ್ರೈಸ್ತ, ಮುಸಲ್ಮಾನ್ ಧರ್ಮಗಳು ಭಾರತದಲ್ಲಿವೆ. ಪ್ರಶ್ನೆ ಆರು, ಪೈರಿನ ಹಾಡಿಗೆ ತಾಳ ಕೊಡುವುದು ಯಾವುದು? ಉತ್ತರ, ಪೈರಿನ ಹಾಡಿಗೆ ತಾಳ ಕೊಡುವುದು ಯಂತ್ರದ ಜಾಡು. ಪ್ರಶ್ನೆ ಏಳು, ವಿಜ್ಞಾನವು ಯಾವುದನ್ನ ಗೆಲ್ಲುವ ಹಾಡಾಗಿದೆ? ಉತ್ತರ, ವಿಜ್ಞಾನವು ಅಜ್ಞಾನವನ್ನ ಗೆಲ್ಲುವ ಹಾಡಾಗಿದೆ. ಈಗ ಮುಖ್ಯ ಪ್ರಶ್ನೆ ಆ, ಹೊಂದಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಅ ವರ್ಗ ಕೊಟ್ಟಿದ್ದಾರೆ, ಇಲ್ಲಿ ಬ ವರ್ಗ ಕೊಟ್ಟಿದ್ದಾರೆ. ನಾವು ಇದನ್ನು ಹೊಂದಿಸಿ ಬರಿಬೇಕು. ಈ ನಾಡಿನ ಹೃದಯ ದೈವ ಸನ್ನಿಧಾನ. ನೋಡಿ, ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ನಂಬರ್ ಕೂಡ ಹಾಕಿದ್ದೀನಿ. ಈ ನಾಡಿನ ಹೃದಯ ದೈವ ಸನ್ನಿಧಾನ, ಬೇಲೂರು ಹಳೆಬೀಡು ಕಲೆಯ ಆಗರ, ಸೆಕೆಂಡ್ ಒನ್. ಈ ದೇಶದ ಜನ ಜನರೆಲ್ಲರೂ ಸೋದರ ಸಮಾನ.
ಹಿಮಾಲಯ ತಂದೆ ಸಮಾನ, ಗಂಗೆ ತುಂಗೆ ತಾಯಿ ಸಮಾನ. ಓಕೆ ಮಕ್ಕಳೇ, ನೋಡಿ ಇಲ್ಲಿ ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ನಂಬರ್ಸ್ ಕೂಡ ಹಾಕಿದ್ದೀನಿ. ನೀವು ಇದನ್ನು ನಿಮ್ಮ ಪುಸ್ತಕದಲ್ಲಿ ನಂಬರ್ಸ್ನ ಹಾಕ್ಕೊಂಡ್ಬಿಟ್ಟು ಸರಿಯಾಗಿ ಹೊಂದಿಸಿ ಬರೆಯೋದನ್ನು ನೀವು ಬರಿಬೇಕು ನೋಟ್ಸಲ್ಲಿ. ಈಗ ಮುಖ್ಯ ಪ್ರಶ್ನೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಅದರಲ್ಲಿ ಒನ್ ಫಸ್ಟ್ ಒನ್, ನೀರು ಹರಿಯುವ ಧ್ವನಿಯು ಕಲಕಲ. ನೋಡಿ ಇಲ್ಲಿ ನಾಲ್ಕು ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಆಪ್ಷನ್ ಕಲಕಲ. ನೋಡಿ ಇಲ್ಲಿ ನಾನು ಬರೆದಿದ್ದೀನಿ. ಸೆಕೆಂಡ್ ಒನ್, ಈ ನಾಡಿನ ಹೃದಯವಾಗಿದೆ ದೈವ ಸನ್ನಿಧಾನ. ಈ ನಾಡಿನ ಹೃದಯ ಯಾವುದು? ದೈವ ಸನ್ನಿಧಾನ. ನೋಡಿ ಇಲ್ಲಿ ವಿಷ್ಣು ಸನ್ನಿಧಾನ, ಅಲ್ಲಾನ ಸನ್ನಿಧಾನ, ಕ್ರಿಸ್ತನ ಸನ್ನಿಧಾನ ಅಂತ options. Third one, Ajanta, Ellora, Halebidu, Belur ಯಾವುದರ ಆಗರವಾಗಿದೆ ಅಂತ ಇದೆ ಪ್ರಶ್ನೆ. ಇಲ್ಲಿ ಕಲ್ಲುಗಳ ಆಗರ, ಗುಡಿಗಳ ಆಗರ, ನುಡಿಗಳ ಆಗರ, ಕಲೆಗಳ ಆಗರ ಅಂತ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಕಲೆಗಳ ಆಗರ. ಓಕೆ, ಈಗ ಫೋರ್ತ್ ಒನ್, ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು, ಈ ಸಾಲುಗಳ ಅರ್ಥವು ಈ ರೀತಿಯಾಗಿದೆ ಅಂತ ಇದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಸರಿಯಾದ ಆಯ್ಕೆ ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿವೆ. ಇದರ ಈ ಸಾಲಿನ ಅರ್ಥ ಇದು. ಓಕೆ, ಈಗ ಪ್ರಶ್ನೆ ನೆಕ್ಸ್ಟ್ ಒನ್ ಫಿಫ್ತ್, ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣ ಸಾಗಿದೆ, ಈ ಸಾಲುಗಳ ಅರ್ಥ ಅಂತ ಕೇಳಿದ್ದಾರೆ. ಇದರ ಅರ್ಥ ಆಯ್ಕೆ ಎರಡು, ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತದ ನಿರ್ಮಾಣ ಕೈಗೊಂಡಿದೆ. ಓಕೆ, ಇದು ಸರಿಯಾದ ಆಯ್ಕೆ. ಭಾಷಾಭ್ಯಾಸ ಮುಖ್ಯ ಪ್ರಶ್ನೆ ಉ, ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಇದೆ. ಫಸ್ಟ್ ಒನ್ ಭಾರತ, ನಮ್ಮ ದೇಶ ಭಾರತ. ಸೆಕೆಂಡ್ ಒನ್ ಸನ್ನಿಧಾನ, ದೇವರ ಸನ್ನಿಧಾನದಲ್ಲಿ ಶಾಂತತೆಯನ್ನು ಕಾಪಾಡಬೇಕು. ಥರ್ಡ್ ಒನ್ ಆಗರ, ಹಂಪೆಯು ಶಿಲ್ಪಕಲೆಯ ಆಗರವಾಗಿದೆ. ತಲೆದೂಗು, ಫೋರ್ತ್ ಒನ್, ತಲೆದೂಗು. ದೊಡ್ಡವರ ಮಾತಿಗೆ ನಾವು ತಲೆದೂಗಬೇಕು. ಐದು, ನಿರ್ಮಾಣ. ನಾವು ಹೊಸ ಮನೆಯ ನಿರ್ಮಾಣ ಮಾಡುತ್ತಿದ್ದೇವೆ. ಓಕೆ, ಮುಖ್ಯ ಪ್ರಶ್ನೆ ರು, ಈ ವಾಕ್ಯಗಳನ್ನು ಗಮನಿಸಿ ಮಾದರಿಯಂತೆ ಧ್ವನಿ ತಿಳಿಸಿ ಬರೆಯಿರಿ ಅಂತ ಇದೆ. ಮಾದರಿ ಕಲಕಲ, ನದಿ ಹರಿಯುವಾಗ ಉಂಟಾಗುವ ಸಪ್ಪಳ. ಓಕೆ, ಸರಸರ, ಇದು ನಮಗೆ ಯಾವಾಗ ನಾವು ಈ ಸದ್ದನ್ನು ಯಾವಾಗ ಕೇಳ್ತೀವಿ? ಹಾವು ಹೋಗುವ ಶಬ್ದ. ಹಾವು ಹೇಗೆ ಹೋಗುತ್ತೆ? ಸರಸರ ಅಂತ ಹೋಗುತ್ತೆ. ಪಟ ಪಟ, ಗಾಳಿಪಟ ಹಾರುವ ಶಬ್ದ. ಗಾಳಿಪಟ ಹಾರಬೇಕಾದ್ರೆ ಪಟ ಪಟ ಸೌಂಡ್ ಬರುತ್ತೆ. ಓಕೆ, ಈಗ ಲಟ ಲಟ, ಕೈ ಲಟಿಗೆ ಹೊಡೆಯುವಾಗ ಉಂಟಾಗುವ ಶಬ್ದ. ಓಕೆ, ಈಗ ಮ್ಯಾವ್ ಮ್ಯಾವ್, ಬೆಕ್ಕು ಕೂಗುವ ಶಬ್ದ. ಪರ ಪರ, ಹಾಳೆ ಹರಿಯುವಾಗ ಉಂಟಾಗುವ ಶಬ್ದ. ಇಲ್ಲಿಗೆ ನಮ್ಮ ಇದು ಪಾಠ ಎರಡು E Mannu Nammadu ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳು ಕಂಪ್ಲೀಟ್ ಆಗಿದೆ. I hope ನಿಮಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನಿಸಿದರೆ ಒಂದು ಲೈಕನ್ನು ಮಾಡಿ, ನಿಮ್ಮ ಮತ್ತು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಏಕೆಂದರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ವರೆಗಿನ ಎಲ್ಲ ಕನ್ನಡ ನೋಟ್ಸ್ಗಳು ನಮ್ಮ ಚಾನಲಲ್ಲಿ ಲಭ್ಯ ಇರುತ್ತೆ ಮಕ್ಕಳೇ. ಸೊ ಹಾಗಾಗಿಬಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಸಪೋರ್ಟ್ ಮಾಡಿ. Thanks friend, thank you.